ಇದು ಬಂದ್ಬಿಟ್ಟು ವಾರಾಣಸಿ ಟು ಕಾಶಿ ರೋಡು ನೋಡಿ. ಇದು ಹೇಗಿದೆಯಪ್ಪ ಅಂದರೆ ನಮ್ಮ ಹಿರಿಯೂರು ಟು ಬೆಂಗಳೂರು ಹೈವೇ ಥರ ಐತೆ. ಅಂದರೆ ಅದಕ್ಕಿಂತ ಸಖತ್ತಾಗೈತೆ ರೋಡ್ ಮಾತ್ರ. ರೋಡ್ ಬಗ್ಗೆ ಮಾತಾಡೋಂಗಿಲ್ಲ. ಇಲ್ಲಿಂದ ಸುಮಾರು ಒಂದು ನೂರಿಪ್ಪತ್ತು ಕಿಲೋಮೀಟ್ರ್ ಐತೆ ಪ್ರಯಾಗ್ರಾಜಿಂದ ವಾ- ಕಾ ವಾರಾಣಸಿ ಕಾಶಿಗೆ. ಇಲ್ಲಿಂದ ಒಂದು ಎರಡು ಅವರ್ ಒಳಗೆ ರೀಚ್ ಆಗ್ಬಿಡ್ತೀನಿ ನಿಧಾನಕ್ಕೆ ಹೋದ್ರೂ. ನೋಡ್ಬೋದು, ಗಾಡಿಗಳು ಒಂದೊಂದು ಇಲ್ಲ, ಫುಲ್ಲು ಫ್ರೀ ಐತೆ ರೋಡ್ ಮಾತ್ರ, ಟಾಪ್ ಆ್ಯಂಡ್ ಟಾಪ್ ಹೈವೇ. ನಾನು ಸಿಂಗಲ್ ರೋಡ್ ಅಂದ್ಕೊಂಡಿದ್ದೆ, ಬಟ್ ಹೈವೇ ಸಿಕ್ಕಿದೆ. ಸೀದಾ ಅಪ್ ಟು ವಾರಣಾಸಿವರೆಗೂ ಸೀದಾ ಒಂದೇ ರೋಡ, ಎಲ್ಲೂ ರೈಟ್ ಲೆಫ್ಟ್ ಎಲ್ಲೂ ತಾಣಂಗಿಲ್ಲ. ಸೀದಾ ಹೋಗ್ಬಿಟ್ಟು ಒಂದು ಏಳೆಂಟು ಕಿಲೋಮೀಟ್ರ್ ಹಿಂದ್ಗಡೆನೆ ಲೆಫ್ಟ್ ಇಳಿಸ್ಕೊಂಬಿಟ್ರೆ ಸೀದಾ ವಾರಣಾಸಿ ಕಾಶಿ ಒಳಗಡೆ ಹೋಗ್ತೀವಿ. ನೋಡೋಣ ಬನ್ನಿ, ಮುಂದೆ ಹೇಗಿದೆ ಏನು ಎಲ್ಲ ಫುಲ್ ತೋರಿಸ್ತೀನಿ ಡೀಟೇಲ್ಸು, ರೋಡುಗಳು ಯಾವ ಥರ ಇದೆ ಅಂತೇಳಿ. ಬನ್ನಿ, ಮತ್ತೆ ಸಿಗೋಣ.
A few moments later.
Finally ಈಗ ವಾರಣಾಸಿ ಕಾಶಿಗೆ ಎಂಟ್ರಿ ಆದ್ವಿ. ಬ್ರಿಡ್ಜಿಂದ ಸೀದಾ ಈಗ ರೈಟ್ ಎತ್ಕೊಂಡು ಒಳಗೆ ಬಂದ್ವಿ. ಇಲ್ಲಿ ಸಹ ಒಳಗಡೆ ಬಿಟ್ಟಿರಲಿಲ್ಲ, ಅಲ್ಲಿ ಹಿಂದೆಗಡೆ ಬ್ಯಾರಿಕೇಡ್ ಹಾಕಿದ್ರು, ಸಿಟಿ ಎಂಟ್ರಿ ಗಾಡಿ ಬಿಡಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಮುಂದೆಲ್ಲ ಹೋಗಿ ರೈಟಿಗೆ ತಗೊಂಡು ಈಗ ಮೇನ್ ರೋಡಿಗೆ ಬಂದಿದ್ದೀವಿ. ಇಲ್ಲಿಂದ ಸೀದಾ ಈಗ ಲೆಫ್ಟ್ ಎತ್ಕೊಂಬಿಟ್ರೆ ನೋಡಿ, ಅಲ್ಲೇ ಟೈಮ್ ಬಂದ್ಬಿಟ್ಟು ಹನ್ನೆರಡು ಐವತ್ತಾಯ್ತು. ಇಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಎತ್ತಿದ್ರೆ ಸೀದಾ ಈಗ ಟೆಂಪಲ್ ಹತ್ರ ಹೋಗ್ತೀವಿ. ಸಿಟಿ ಒಳಗಡೆ ಎಂಟ್ರಿ ಆದ ತಕ್ಷಣನೇ ಆಲ್ರೆಡಿ ಸ್ಲೋ ಮೂವಿಂಗ್ ಟ್ರಾಫಿಕ್ ಐತೆ. ಯಾಕಂದರೆ ಈಗ ಪ್ರಯಾಗ್ರಾಜ್ ಟೈಮಲ್ಲ, ಸೊ ಹಂಗಾಗ್ಬಿಟ್ಟು ಈಗ ಎಲ್ಲ ಪ್ರಯಾಗ್ರಾಜ್ ಮುಗಿಸ್ಕೊಂಡವ್ರು ನೆಕ್ಸ್ಟ್ ಬರ್ತಿರೋದೇ ಎಲ್ಲ ಕಾಶಿಗೆ. ಹಂಗಾಗ್ಬಿಟ್ಟು ಒಂದು ಸ್ವಲ್ಪ ಜನ ಇದ್ದಾರೆ. ಬೇರೆ ಟೈಮಲ್ಲೆಲ್ಲ ಅಷ್ಟೊಂದು ಜನ ಇರಲ್ಲ. ನೋಡ್ಬೋದು, ಈಗ ಸ್ಲೋ ಮೂವಿಂಗ್ ಟ್ರಾಫಿಕ್ ಐತೆ. ಇಲ್ಲಿಂದ ಇನ್ನೇನು ನಿಯರೆಸ್ಟ್ ಒಂದು ಒಂದು ಎರಡು ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲೇ ಇದೀವಿ ಅಷ್ಟೇ. ನಾವೇನು ಜಾಸ್ತಿ ದೂರ ಇಲ್ಲ ಟೆಂಪಲ್ ಹತ್ರ. ಈಗ ಆಲ್ಮೋಸ್ಟ್ ಆಲ್ ಇನ್ನೇನು ಸಿಟಿಗೆ ಎಂಟ್ರಿ ಆಗಿದ್ವಿ, ಅದಕ್ಕೆ ಇಲ್ಲಿ ಲೈಟ್ ಟ್ರಾಫಿಕ್ ಐತೆ ನೋಡಿ. ಇದು ಬಂದ್ಬಿಟ್ಟು ಇನ್ನೇನು ಮೇನ್ ಸಿಟಿ, ಸೆಂಟ್ರ್ ಸಿಟಿಗೆ ಎಂಟ್ರಿ ಆಗಿದ್ವಿ. ಇಲ್ಲೇ ಪಕ್ಕದಲ್ಲೇ ಟೆಂಪಲ್ ಇರೋದು ನೋಡ್ಬೋದು. ಇಲ್ಲಿಂದ ನಿಯರೆಸ್ಟ್ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ ವಾಕಬಲ್ ಡಿಸ್ಟೆನ್ಸು. ಸೊ ಈಗ ಸದ್ಯಕ್ಕೆ ನಾವು ರೂಮ್ ಮಾಡಿಬಿಟ್ಟು ಪಾರ್ಕಿಂಗ್ ಮಾಡೋ ವ್ಯವಸ್ಥೆ, ರೂಮ್ ಹತ್ರನೇ ಪಾರ್ಕಿಂಗ್ ಮಾಡೋದಾ ಇಲ್ವಾ ಎಲ್ಲಿ ಅಂತೇಳಿ. ಸೊ ಫೈನಲಿ ಬಂದ್ವಿ ಇಲ್ಲಿಗೆ. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂತು ನೋಡಿ. ಅದಕ್ಕೆ ಟೀ ಕುಡಿಯೋಣ ಅಂತೇಳಿ ಬಂದ್ವಿ. ಇಲ್ಲೇ ಟೆಂಪಲ್ ಪಕ್ಕನೇ ತಂದೂರಿ ಟೀ, ಒಳ್ಳೆ ಸಖತ್ತಾಗಿತ್ತು ಟೀ ಮಾತ್ರ.
The next morning.
ನಿನ್ನೆ ನೈಟ್ ಬಂದವರು ಡೈರೆಕ್ಟ್ ಎಲ್ಲಪ್ಪ ಅಂದರೆ ನೋಡಿ, ಈಗ ವಾರಣಾಸಿ ಕಾಶಿ ದೇವಸ್ಥಾನ ನಿಯರ್ ಹತ್ರನೇ ಪಾರ್ಕಿಂಗ್ ಮಾಡಿದ್ದೀವಿ. ಇಲ್ಲಿಂದ ದೇವಸ್ಥಾನ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ನೋಡಿ, ಪಾರ್ಕಿಂಗ್ ಎಷ್ಟು ದೊಡ್ಡದಾಗೈತೆ, ಆರಾಮ ಫ್ರೀಯಾಗಿರುತ್ತೆ. ಸುಮ್ಮನೆ ಅವ್ರಿವ್ರ ಮಾತೆಲ್ಲ ಕೇಳ್ಕೊಂಬಿಟ್ಟು ನೀವು ತಲೆ ಕೆಡ್ಸ್ಕೊಂಡು ಈಗ ನೈಟ್ ಎಂಟ್ರಿ ಆಗ್ಬೇಕು, ಯಾವಾಗ ಮಿಡ್ ನೈಟಲ್ಲಿ ಎಂಟ್ರಿ ಆಗ್ಬೇಕು. ಹಂಗಾದ್ರೆ ಮಾತ್ರ ಸೀದಾ ಟೌನ್ ಎಂಟ್ರಿ ಇರುತ್ತೆ.
ನೋಡಿ, ನಂದು ಮಂಜಪ್ಪಂದು ಸೀನ್ ಅಲ್ಲೇ ಪ್ರಯಾಗ್ರಾಜಲ್ಲಿದ್ದಾನೆ. ಆ ಸೀನು ಸಾಯಂಕಾಲ ಬರ್ತಾನೆ, ಇವತ್ತು ನೈಟ್ ಬರ್ತಾನೆ ಅವ್ನು ಇಲ್ಲಿಗೆ. ಅವ್ರು ಅಲ್ಲೇ ಸ್ಟೇ ಮಾಡ್ಕೊಂಡಿದ್ರು ನೋಡಿ. ಇದೆ ಇಲ್ಲೇ, ಇಲ್ಲಿಂದ ಈ ರೋಡಲ್ಲಿಂದ ಹೊರ ಹೊರಗಡೆ ಹೋದರೆ ಅಲ್ಲಿ ಇದಕ್ಕೆ ಹೋಗುತ್ತೆ ಟೆಂಪಲ್ಗೆ. ತೋರಿಸ್ತೀನಿ ಬನ್ನಿ, ಈಗ ಹೋಗೋಣ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಮೂರು ಗಂಟೆ ಆಯಿತು. ಮಲ್ಕೊಂಬಿಟ್ಟಿದ್ವಿ, ಈಗ ಎದ್ವಿ. ಸೊ ನಿದ್ದೆ ರೆಸ್ಟ್ ಇರಲಿಲ್ಲ, ಹಂಗಾಗಿ ತೋರಿಸ್ತೀನಿ ನಿಮಗೆ. ಐದು ಗಂಟೆಗೆ ಟೆಂಪಲ್ ಹತ್ರ, ಘಾಟ್ ಹತ್ರ, ಹರಿಶ್ಚಂದ್ರ ಘಾಟ್ ಅದೆಲ್ಲ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಕಾಶಿಯಾಗ ಯಾಕಪ್ಪ ಡೇ ಟೈಮ್ ಬಿಡಲ್ಲ ಅಂದ್ರೆ ನೋಡ್ರಿ, ಇಷ್ಟೊಂದು ಟ್ರಾಫಿಕ್ ಇರುತ್ತೆ, ಎಲ್ಲ ಸಿಂಗಲ್ ರೋಡ್ಗಳು ನೋಡಿ. ಇವರವೇ ಗಾಡಿಗಳು ನೋಡಿ ಇಲ್ಲಿ ಹೋಗ್ತಿದೆಯಲ್ಲ, ಈ ಥರ ಚಾರ್ಜಿಂಗ್ ಗಾಡಿ ಆಟೋದರ್ದೇ ಸುಮ್ಮನೆ ಕಾ ಇದು ಹೆಂಗ್ ಬೇಕಂಗೆ ತುಂಬ್ಕೊಂಡು ಇಲ್ಲ ನೋಡಿ, ಹಿಂಗೆ ಜನನ ಹಾಕೊಂಬಿಟ್ಟು ಹಿಂಗೆ ಹೆಂಗ್ ಬೇಕಂಗೆ ರ್ಯಾಶಾಗಿ ಓಡಿಸ್ತಿರ್ತಾರೆ ಅವ್ರ ಗಾಡಿ ಟಚ್ ಆಗೋದು ಏನು ನೋಡಲ್ಲ. ಆದಷ್ಟು ನೈಟ್ ಬಂದ್ರೆ ಮಾತ್ರ ಎಂಟ್ರಿ ಆಗ್ತೀವಿ ನೋಡಿ ಇಲ್ಲಿ. ಅದು ಬಿಟ್ಟರೆ ಏನಿಲ್ಲ, ಆರಾಮ್ಸೆ. ಅಂಥ ಚೀರ ಇಂಥ ಗಲ್ಲಿಗಳೇನಲ್ಲ, ಈ ಥರ ರೋಡ್ ಇರ್ತವೆ ಆರಾಮಾಗಿ. ನಮ್ಮ ಗುರುವಾಯೂರಿಗೆ ಹೋಗಾರ ಶಬರಿಮಲೆ ಟ್ರಿಪ್ ಮಾಡೋ ನಮ್ಮ ಟಿ ಟಿ ಗಾಡಿಯವ್ರಿಗೆ ಏನು ದೊಡ್ಡದಲ್ಲ ಇದು, ಆರಾಮಾಗಿ ಒಳಗೆ ಎಂಟ್ರಿ ಆಗ್ತಾರೆ. ಆದಷ್ಟು ನೈಟ್ ಬಂದರೆ ಫ್ರೀಯಾಗಿ ಬರುತ್ತೆ ಸೀದಾ ನಾ ಹೇಳಿದ ಪಾಯಿಂಟಿಗೆ ಹೊಡಿಬೋದು. ಡೇ ಟೈಮ್ ಯಾವುದೇ ಕಾರಣಕ್ಕೂ ಪಾಸ್ ಆಗಲ್ಲ ಗಾಡಿಗಳು. ಬರೀ ಇವೇ ಇವೇನ ಚಾರ್ಜಿಂಗ್ ಗಾಡಿ ಆಟೋ ಥರದ ನೋಡ್ರಿ ಅವು. ಈಗ ಸುಮ್ಮನೆ ಹೊರಗೆ ಹೋಗ್ತಿ ಅಂದ್ರೆ ಹೊರಗೆ ಹೋದ್ಮೇಲೆ ಮುಗೀತು, ಎಕ್ಸಿಟ್ ಆದ್ಮೇಲೆ ಮತ್ತೆ ಒಳಗೆ ಬಿಡಲ್ಲ. ಬನ್ನಿ, ಈಗ ಫೈನಲಿ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ, ನಮ್ಮ ಕಸ್ಟಮರ್ ಮಾಡಿರೋ ರೂಮ್ಗೆ. ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಿಟ್ಟು ಅದೇ ಹರಿಶ್ಚಂದ್ರ ಘಾಟು ಅದೆಲ್ಲ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಫೈನಲಿ ಅಲ್ಲಿ ಪಾರ್ಕಿಂಗ್ಲಿಂದ ಸೀದಾ ಇಲ್ಲಿ ಬಂದು ಸ್ನಾನ ಗೀನ ಮಾಡ್ಕೊಂಡು ಇಲ್ಲೇ ರೂಮ್ ಹತ್ರನೇ. ಸೊ ಈಗ ಇಲ್ಲೇ ಊಟ ಎಲ್ಲ ಆಯಿತು, ಒಳ್ಳೆ ಪಾಯಸ ಅನ್ನ ಸಾಂಬಾರೆಲ್ಲ ಮಾಡಿದ್ರು ನಮ್ಮ ಭಟ್ರು. ಈಗ ಇಲ್ಲಿದ್ದ ನೆಕ್ಸ್ಟ್ ಅದೇ ಹೇಳಿದ್ನಲ್ಲ, ಇಲ್ಲೇ ಹತ್ರದಲ್ಲಿರೋ ಹರಿಶ್ಚಂದ್ರ ಘಾಟು ಅಲ್ಲೆಲ್ಲ ನೋಡ್ಕೊಂಬರೋಣ ಅಂತೇಳಿ ಹೊರಟಿದ್ದೀನಿ ಈಗ ಸ್ನಾನ ಮಾಡ್ಕೊಂಡು. ಈಗ ಆಲ್ರೆಡಿ ನಮ್ಮ ಮಂಜಪ್ಪ ಅವರೆಲ್ಲ ಹೋಗಿದ್ದಾರೆ. ಇಲ್ಲಿ ನಾವು ಮತ್ತು ನಮ್ಮ ಬ್ರದರ್ ನೋಡ್ರಿ ಮಾರುತಣ್ಣ ಮತ್ತು ಇವ್ ನಮ್ಮ ಆದಿ ಇಲ್ಲೇ ಅಡುಗೆ ಮಾಡಿದ್ದಾಗ ಇಲ್ಲೇ ರೂಮು. ಸೊ ಹಾಗಾಗಿ ಈಗ ಸೀದಾ ಈಗ ಅಲ್ಲಿಗೆ ಹೋಗೋದಾನೆ, ಹೆಂಗೆ ಹೋಗೋದ ನಮಗೂ ಗೊತ್ತಿಲ್ಲ. ಬನ್ನಿ ಮತ್ತೆ ಅಲ್ಲಿ ಹೋಗಿ ಸಿಗೋಣ. ನೋಡಿ, ಇದೇ ರೋಡಲ್ಲೇ ರೂಮ್ ಮಾಡಿದ್ದು, ಅಲ್ಲಿ ರೂಮು ಲಾಸ್ಟ್. ಸೊ ಸೊ ಇಲ್ಲಿಂದ ಬಲಗಡೆಗೆ ಹೋಗ್ಬೇಕು, ನಮ್ಮ ಕಾರ್ ಪಾರ್ಕ್ ಮಾಡಿರೋದು. ಸೊ ಮಂಜಪ್ಪ ಅವರೆಲ್ಲ ವಾಪಸ್ ಬಂದಿದ್ದಾರೆ ನೋಡಿ, ನಮ್ಮನು ಮಂಜಪ್ಪ ಎಲ್ಲರೂ. ಇದೇನಂತ ಗೊತ್ತಿಲ್ಲ, ಯಾತ ಕೋಟೆ ಥರ ಐತೆ, ಏನು ದರ್ಗಾನ ಏನೋ ಒಂದು ಗೊತ್ತಿಲ್ಲ, ಏನು ಹೋಟ್ಲ. ಬಟ್ ಅಲ್ಲೆಲ್ಲ ವಾಟರ್ ಬಾಟ್ಲ್ ಇಳಿಸ್ತದಾರೆ.
ನೋಡ್ರಿ ಇಲ್ಲಿ ಇನ್ನೂ ಇದಾವೆ ಏನೋ ಟಾಮ್ ಟಾಮ ರಿಕ್ಷಾ ಅಂತಾರಲ್ಲ ನೋಡಿ, ಎಷ್ಟು ಕಷ್ಟ ಬಿದ್ದು ತುಳ್ಕೊಂಡು ಹೋಗ್ತಾನೆ ಪಾಪ ಅಣ್ಣ. ಈ ಕಡೆ ಎಲ್ಲ ಬರೀ ಇವೇ ನೋಡ್ರಿ. ಇದೇ ಕಾರಣಕ್ಕೇನೆ ಸಿಟಿ ಎಂಟ್ರಿ, ಅವಾಗಲೇ ಹೇಳ್ದಂಗೆ ಸಿಟಿ ಎಂಟ್ರಿ ಇರಲ್ಲ. ಬರೇ ಗಲ್ ಗಲ್ಲಿಗೂ ಅವೇ ಬರೇ. ಸುಮ್ಮನೆ ಏನು ಅವ್ರೇನು ಯಾವ ಕಡೆ ಬೇಕಾ ಕಡೆ ನಡ್ಕೊಂಡೆ ಹೋಗ್ತಾ ಇದೀವಿ ನಾವು. ಅವ್ರೇನು ನೋಡಿ ಎಲ್ಲ ಎಲ್ಲಿ ನೋಡಿದ್ರು ಅವೇ ಬರೀ ಇವೇ ಥರ ಸೈಕಲ್ಗಳು ಗೂಡ್ಸಿಂದು ಇವೇ ಒಂಥರ ಡಿಫ್ ಡಿಫ್ರೆಂಟ್ ಆಗಿರ್ತವೆ. ಆಮೇಲೆ ಈ ಥರ ಚಾರ್ಜಿಂಗ್ ನಾವು ನೋಡಿ ಫುಲ್ಲು ನೋಡಿ ಲಗೇಜ್ ಹಾಕೊಂಡು ಹೆಂಗೆ ಹೋಗ್ತಾರೆ. ಆಟೋಗಳೇ ಕಮ್ಮಿ ನಮ್ಮ ಕಡೆ, ಆಟೋ ಇದ್ದಂಗೆಲ್ಲ ಆಟೋಗಳೆಲ್ಲ ಇರಲ್ಲ, ಬರೇ ಇವೇನೆ ಹೆಚ್ಚಿನದಾಗಿ ಬರೇ ಇವೇ. ಕಾಶಿ, ಪ್ರಯಾಗ್ರಾಜ್, ಅಯೋಧ್ಯೆ ಕಡೆ ಎಲ್ಲ ಬರೇ ಇವೇ ಜಾಸ್ತಿ. ಹಂಗಾಗಿ ಬಾ. ಆಮೇಲೆ ಇನ್ನೊಂದು ಇಲ್ಲ ಈಗ ನೋಡಿ, ಇದೊಂದು ಮೇನ್ ರೋಡ್ ಅಂದ್ರೆ ಇಷ್ಟಿರುತ್ತೆ, ಇಷ್ಟೇ ಸೈಜ್. ಮಿಕ್ಕಿದ್ದೆಲ್ಲ ಚಿಕ್ಕ ಚಿಕ್ಕ ಗಲ್ಲಿಗಳು. ಈಗ ಗುರು ಇದ್ರಾಗ ಗಾಡಿ ತಂದು ಪಾಸ್ ಮಾಡೋಕ್ಕಾಗಲ್ಲ ಡೇ ಟೈಮ್. ನೈಟ್ ಟೈಮ್ ಆದ್ರೆ ಪಾ ಆರಾಮ್ಸೆ ಪಾಸ್ ಆಗ್ತವೆ, ಏನೇ ಕಿರಿಕಿರಿ ಇರಲ್ಲ. ಅದೊಂದೇ ಕಾರಣಕ್ಕೆ ಹೇಳಿದ್ದು ಅವಾಗಲೇ ಹೇಳ್ದಾಗೆ, ಯಾವುದೇ ಕಾರಣಕ್ಕೂ ಕಾಶಿ ಎಂಟ್ರಿ ಆಗ್ಬೇಕಂದ್ರೆ ಒಳಗಡೆಗೆ ನೈಟ್ ಟೈಮ್ ಬಂದ್ಬಿಟ್ರೆ ಮಿಡ್ ನೈಟ್ ಆರಾಮ್ಸೆ ಪಾಸ್ ಆಗುತ್ತೆ. ಎಲ್ಲಿ ಬೇಕೋ ಯಾವ ಪಾಯಿಂಟ್ ಬೇಕಾದ್ರೆ ಆ ಪಾಯಿಂಟ್ಗೆ ಹೋಗಿ ವಾಪಸ್ ಬರ್ಬೋದು. ನೋಡಿ ಇಲ್ಲೇ ಬರಕ್ಕೆ ಯಾವ ಗಾಡಿ ಕಾರ್ ಇಲ್ಲ ಏನಿಲ್ಲ, ಫುಲ್ಲು ನೋಡಿ ಎಷ್ಟು ಟ್ರಾಫಿಕ್ ಐತೆ. ಬರೀ ಇವೇ ಇವೆಂಥ ಸೈಕಲ್ ಗಾಡಿಗಳು ಇರೋದಕ್ಕೇನೆ. ನೋಡಿ ಅಲ್ಲಿ ಹರಿಶ್ಚಂದ್ರ ಘಾಟ್ ಅಂತ ಐತೆ, ಇಲ್ಲಿಂದ ಒಂದು ಮುನ್ನೂರು ಮೀಟ್ರ್ ಐತೆ ಅಷ್ಟೇ. ನೋಡಿ ಇಂಥದ್ರ ಗಾಡಿ ಬರೋಕ್ಕಾಗಲ್ಲ, ಚಿಕ್ಕಪೇಟೆ ಇದ್ದಂಗೆ ಎಲ್ಲಿ ನೋಡಿದ್ರು ಅಷ್ಟೇನೆ ಇದೇ ಥರ ಇರುತ್ತೆ. ಅದಕ್ಕೆ ಆ ನೈಟ್ ಎಂಟ್ರಿ ಯಾವುದೇ ರೀತಿ ಗಾಡಿಗಳು ಎಂಟ್ರಿ ಮಾಡಲ್ಲ ಇವ್ರು ನೈಟ್ ಟೈಮು. ಡೇ ಟೈಮು ನೈಟೇ ಬರ್ಬೇಕು ಮಿಡ್ ನೈಟ್ ಅಂತ. ನೋಡಿ ಎಲ್ಲಿಂದ ಎಲ್ಲಿಗೆ ಟ್ರಾಫಿಕ್ ಮಾಡ್ಕೊಂಡದಾರೆ ಇವ್ರು. ಏನು ಯಾವ ಕಡೆ ಬೇಕು ಆ ಕಡೆ ಓಡಿಸ್ಕೊಂಡ್ ಬರ್ತಿರ್ತಾರೆ, ಏನು ತಲೆ ಕೆಡ್ಸ್ಕೊಳಲ್ಲ ಅವ್ರು. ಸ್ಕ್ರಾಚ್ ಗೀಚ್ ಅವೆಲ್ಲ ಇಲ್ಲ. ನನಗೆ ರಾತ್ರಿ ರಾತ್ರಿ ಮಿಡ್ ನೈಟ್ ಬಂದೇನೆ ಎಷ್ಟೊಂದು ಸೈಕಲು ಇವು ಗಾಡಿಗಳು ಸಿಕ್ಕುವು. ಇನ್ನೇನೋ ನಾನು ಡೇ ಟೈಮ್ ಬಂದರೆ ಮುಗ್ದೇ ಹೋದ ಕತೆ. ಇದೇ ರೋಡಲ್ಲೇ ಪಾಸ್ ಆಗಿದ್ವಿ ನಾವು ನೈಟ್, ಬಟ್ ಅಷ್ಟೊಂದು ಇರಲಿಲ್ಲ. ಈಗ ನೋಡ್ರಿ ಎಷ್ಟೊಂದು ಟ್ರಾಫಿಕ್ ಐತೆ ನೋಡಿ. ನಡೀರಿ ನಡೀರಿ ಒಳಗಡೆ. ನೋಡಿ ಇಲ್ಲಿಂದ ಸ್ಟಾರ್ಟ್ ಘಾಟು. ಘಾಟ್ ಅಂದರೆ ಈ ಡ್ರೈವಿಂಗ್ ಮಾಡ್ತಿಲ್ಲ ಆ ಘಾಟಲ್ಲ ಇದು. ಇಲ್ಲಿಂದ ಅದೇ ಬಾಡಿ ಸುಡೋದೆಲ್ಲ ಇಲ್ಲೇನೆ ತೋರಿಸ್ತೀನಿ ಬನ್ನಿ.
ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಗಂಗಾ. ಇದೇ ಮರ ಹಿಂಗೈತಿ ಬುದ್ಗಿದ್ದದ್ ಕಣಪ್ಪ. ಆಮೇಲೆ ಮಾಡದ್ ಬಾ.
ಏ ಏನು ಮಾಡಲ್ಲ, ಮಾಡೋಣ ಮಾಡು ಒಂದ್ ಲೈವ್ ಬಿಡು.
ಆಮೇಲೆ ಅದೇನೋ ಹೇಳ್ತಾರಲ್ಲ, ಅದಾದ ರೀಲ್ಸ್ನಾಗ ಎತ್ತಿ ತಾಣ.
ಏ ನೀನ್ ನೀನ್ ವೆರೈಟಿಯಾಗಿ ಅಂತ ಹಿಡಿಬೇಕಂತವ.
ನೋಡ್ರಿ ಇಲ್ಲಿಂದ ಸ್ಟಾರ್ಟ್ ಸುಡ್ತದಾರ ನೋಡ್ರಿ ಆಲ್ರೆಡಿ. ನೋಡ್ರಿ ಇಲ್ಲೇ ಎಲ್ಲ ನಿಮಿಷಕ್ಕೆ ಒಂದೊಂದು ಹೆಣ ಸುಡ್ತಾ ಇರ್ತಾರಂತ ಇಲ್ಲಿ, ಗಂಟೆಗೆ ಒಂದು ಎರಡು ಮೂರು. ಇಷ್ಟೇ ಜೀವನ ನೋಡ್ರಿ. ಎಲ್ಲ ಇರೋ ತಕ್ಕನ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ ಪಲಾವ್. ಸುಮ್ಮನೆ ನಾನು ನಂದು ಅಂತ ಅನ್ನೋದ್ಕಿನ್ನ ಜೀವನದಲ್ಲಿ ನಾಳೆ ನನಗೂ ಒಂದಿನ ಸಾವಿದೆ ಅನ್ನೋದೊಂದು ಒಬ್ರಿಗೆ ಗೊತ್ತಾಗ್ಬಿಟ್ರೆ ತುಂಬ ಮನುಷ್ಯ ಚೇಂಜ್ ಆಗ್ತಾನಂತ ನನ್ನ ಭಾವನೆ ಅಷ್ಟೇನೆ. ಇಲ್ಲಿ ಬಂದರೆ ಅರ್ಥ ಆಗುತ್ತೆ ಕಾಶಿಗೆ ಯಾಕೆ ಬರ್ತಾರೆ ಲಾಸ್ಟ್ ಪಾಯಿಂಟ್ ಅಂತ ಇವತ್ತು ಅರ್ಥ ಆಗ್ತೈತೆ ವಯಸ್ಸಾದ್ಮೇಲೆ. ನೋಡ್ರಿ ಸುಮ್ಮನೆ ಶರ್ಟ್ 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 ಅಂತ ಸುಡ್ತಿರ್ತಾರೆ ಸುಮ್ಮನೆ. ಬಾಡಿಗಳು ಕಾಣಿಸ್ತಿಲ್ಲ, ಫುಲ್ ಕಟ್ಟಿಗೆ ಹಾಕಿದ್ದಾರೆ ನೋಡ್ರಿ.
ಏ ಬರೀ ವಿಡಿಯೋ ಸೇರ್ಸಡ್ಗ ನೋಡು, ಬರೀ ಇಂಥ ಸೇರ್ಸಾಡಿ.
ಹಿಂದೆಗಡೆ ಎಲ್ಲ ಬಾಡಿ ಸುಡ್ತಾ ಇರೋದು ಅವಾಗಲೇ ತೋರಿಸಿದ್ನಲ್ಲ ನೋಡಿ, ಹಿಂದೆಗಡೆ ಬಾಡಿ ಸುಡ್ತಾ ಇರೋದು. ಈ ಗಂಟೆಗೆ ಎರಡು ಮೂರು ಹಾಕಿ ಬಾಡಿ ಸುಡ್ತಾ ಇರ್ತಾರೆ. ಸುಮ್ ನೋಡಿದ್ರೇನೆ ಬೇಜಾರಾಗುತ್ತೆ. ಇಷ್ಟೇ ಜೀವನ, ಏನಿಲ್ಲ, ಇರೋ ತಕ್ಕನ ಜಾಲಿ ಜಾಲಿ, ಆಮೇಲೆ ಎಲ್ಲ ಖಾಲಿ. ಮನ
ಏ ಟಾಟಾ ಮಾಡಲಿ, ಟಾಟಾ ಮಾಡಲಿ.
ಏ ಇಲ್ಲೊಂದು ಯಾವ್ದೋ ಬಾಡಿ ಸುಡ್ತಾ ಇದಾರೆ ಆಲ್ರೆಡಿ. ಅಲ್ಲಿ ಕೈ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ, ಅದು ಕೈ ಸುಡ್ತಾ ಇರೋದು. ಸುಮ್ನೆ ಏನೋ ನಿಮಿಷಕ್ಕೆ ದಿನಕ್ಕೆ ಅದೆಷ್ಟು ಜನ ಸುಡ್ತಾರೋ ಗೊತ್ತಿಲ್ಲ ನೋಡ್ರಿ. ಪೇಪರ್ ಕಸ ಸುಟ್ಟಂಗೆ ಸುಡ್ತಾವ್ರೆ. ಯಪ್ಪ ನೋಡಿರ್ ಬೇಜಾರಾಗುತ್ತೆ. ಇಷ್ಟೇ ಗುರು, ಇಲ್ಲಡಿಲ್ಲಿ ಇಷ್ಟೇ ಇರೋ ತಕ್ಕನ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ ಪಲಾವ್.
ಎಲ್ಲ ಜಾಲಿ ಜಾಲಿ, ಆಮೇಲೆ ಲಾಸ್ಟಿಗೆ ಖಾಲಿ ಖಾಲಿ.
ಸುಮ್ನೆ ನಾನು ನಂದು ಅಂದ್ಕೊಂಡು ಬದುಕದ್ಕಿನ್ನ ಬನ್ರಿ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಇರೋ ತಕ್ಕನ ಅಷ್ಟೇ ಗುರು. ಯಾರ ಬಗ್ಗೆ ಏನೋ ನಾನು ತುಳಿತ್ನಿ ಬದುಕ್ತೀನಿ ಅದೆಲ್ಲ ಸುಳ್ಳು. ಲಾಸ್ಟ್ಗೆ ಇಷ್ಟೇ, ಲಾಸ್ಟ್ನೇ ಚಾಪ್ಟರ್ ಇದು ನೋಡಿ. ಅದು ಯಾರ್ಯಾರಿಗೆ ಏನೇನು ಮಾಡ್ತನ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರೆ ಇವತ್ತು ಸುಟ್ಟು ಹೋಗ್ತದಾನೆ. ಇಷ್ಟೇ ಜೀವನ ನೋಡಿ. ಇಲ್ಲಿದ್ದಾರೆ ಅಘೋರಿಗಳು.
ಭಂಗಿ ಕಾಮನ್ ಇಲ್ಲಿ ನೋಡಿ. ಇಲ್ಲ ಒಂದಿಬ್ರು ಅಘೋರಿಗಳು ಆ ಮರ್ಮಂಗಕ್ಕೆ ಚಾಕುಲ್ಲಿ ಸು ಸುತ್ಕೊಂಬಿಟ್ಟು ಹಿಂದೆ ಒಬ್ಬರನ್ನ ನಿಲ್ಸ್ಕೊಂಡು ಜನಗಳಿಗೆ ಇದು ಮಾಡ್ತಿದ್ದಾರೆ, ತೋರಿಸ್ತಿದ್ದಾರೆ. ನೋಡಿದ್ರೇನೆ ಅಪ್ಪ ಮೈ ಜುಮ್ ಅನ್ಸುತ್ತೆ ನೋಡಿ. ಹಾ ಹಾ ನೋಡು
ಅವ್ರಿಗೆ ರೊಕ್ಕ ಗಿಕ್ಕ ಏನು ಬರಲ್ಲ.
ಇಷ್ಟೇ. ಏ ಏನಿಲ್ಲ, ಅವರು ಎಲ್ಲ ಇದ್ರಾಗಿರ್ತಾರೆ ಗಾಂಜಾ.
ಮಂಜ ಆಶೀರ್ವಾದ ತಾನಪ್ಪ ಆಶೀರ್ವಾದ ತಗೊಂಬರ್ತೀಯಲ್ಲ.
ಭಗವಾನ್ ಕಾ ಆಶೀರ್ವಾದ್. ಹಾ ಏ ಗಾ ಮನು ಎಲ್ಲ ಅದನ್ನ ಗಂಗಾರತಿಗೋನ.
ನಾನು ಅದಕ್ಕೆ ಬಾಳ್ ಬಿಟ್ಟಿನಿ, ಯಾರು ಯಾರು ಕರ್ದು ಮಾತಾಡೋದು, ನಾನು ನೀನು ಮಾತಾಡೋದು ಮಾತಾಡ್ತಾರೆ.
ಇವ್ ನೋಡು ಒರಿಜಿನಲ್ ಡೂಪ್ಲಿಕೇಟ್ ಅಂತ ನೋಡ್ತಾನೆ ನೋಡಿ. ಇಲ್ಲಿ ಯಾಡ್ಸ್ ಬರ್ತಿರುತ್ತಲ್ಲ ಕರುಂಗಲ ಮಾಲ ಅಂತೇಳಿ, ಇಲ್ಲಿ ಸಿಗ್ತಾವೆ ಇಲ್ಲಿ ಒರಿಜಿನಲ್. ಅದಕ್ಕೆ ಒಂದು ತಾಣನಂತ ನೋಡ್ತಾ ಇದ್ವಿ, ಯಾವ್ದೋ ಕಲರ್ ಒಳ್ಳೇದು. ದೇವಸ್ಥಾನಕ್ಕೆ ಏನು ಹೋಗ್ಲಿಲ್ಲ, ತುಂಬಾ ಜನ ಇದ್ರು. ಸೊ ಹಾಗಾಗಿ ಇಲ್ಲೇ ಹೊರಗಡೆ ಕೈ ಮುಗಿದು ಈ ಕಡೆ ಇಲ್ಲಿ ಗಂಗಾ ನದಿ ಹತ್ರ ನಿಂತ್ಕೊಂಡಿದ್ದೀವಿ.
ನೋಡಿ, ಕರುಂಗಲ ಮಾಲ ಒರಿಜಿನಲ್ ಅಂತ ಅದಕ್ಕೆ ತಗೊಂಡ್ವಿ ಒಂದು ಎಲ್ಲರೂ. ಇಲ್ಲಂತೂ ಸಿಕ್ಕಾಪಟ್ಟೆ ಸಿಗ್ತಿರ್ತವೆ. ಆನ್ಲೈನಲ್ಲಿ ತಗೊಳ್ರಿ ತಗೊಳ್ರಿ ಅಂತ ಪರ್ಚೇಸ್ ಮಾಡ್ತಿರ್ತಾರಲ್ಲ, ಇವೇನೆ. ಎರಡು ಸಾವಿರ ರೂಪಾಯಿ ಹೇಳ್ತಾರೆ ಆನ್ಲೈನಲ್ಲಿ.
ಏನು ಕ್ಲಿಯರ್ ಬರ್ತೈತಣ್ಣ ನಿಂದು?
ನೋಡಿ, ಇಲ್ಲೆಲ್ಲ ಗಂಗಾ ನದಿಯಾಗ ಮುಳುಗಿ ಎದ್ದಾಳದು, ಎಲ್ಲ ಮುಳುಗ್ತದಾರೆ.
ನಾವೆಲ್ಲಿ ಹೋಗ್ತೀವಿ, ವಿಡಿಯೋ ಮಾಡು.
ನಡ್ರಿ ಒನ್. ಏ ಅಲ್ಲಿದ್ದ ಸೀದಾ ಬಂದ್ವಿ ಹರಿಶ್ಚಂದ್ರ ಘಾಟದಿಂದ. ನೋಡಿ, ನಮ್ಮ ಪಾರ್ಕಿಂಗ್ನಾಗ ಯಾವಾಗ್ಲೂ ಊಟ ಕೊಡ್ತಾ ಇರ್ತಾರೆ ಫ್ರೀಯಾಗೆ. ಮೂರು ಟೈಮನ್ನು ಊಟ ಕೊಡ್ತಾ ಇರ್ತಾರೆ ನೋಡಿ. ಇವಾಗ ಯಾರೋ ಬೇರೆಯವ್ರು ಕೊಡ್ತಾರೆ, ಮಧ್ಯಾಹ್ನ ಬೆಳಿಗ್ಗೆ ಊಟ ಕೊಡ್ತಿರ್ತಾರೆ. ಈ ಪಾರ್ಕಿಂಗ್ನಾಗ ಒಳ್ಳೆ ಅನುಕೂಲ ಐತೆ, ಯಾವಾಗ ಬಂದ್ರೂ ಮೂರು ಟೈಮು ಊಟ ಕೊಡ್ತಾ ಇರ್ತಾರಂತೆ. ಈಗ ಇಲ್ಲಿ ಯಾರೋ ಲೋಕಲರ್ ಹೇಳಿದ್ದೆ. ನೋಡಿ, ನಮ್ಮ ಗಾಡಿ ಇದ್ರ ಹಿಂದೆಗಡೆ ಇರೋದು ಪಾರ್ಕಿಂಗ್. ಇದೆಲ್ಲ ಮುಂದೆಲ್ಲ ಫುಲ್ ಆಗಿದ್ದು, ಸೊ ಹಂಗಾಗಿ ಹಿಂದೆ ಹಾಕಿದ್ದೀವಿ. ಬನ್ನಿ ಹೋಗೋಣ ಗಾಡಿ ಹತ್ರ. ಬೆಳಿಗ್ಗೆ ಯಾವ ಪ್ಲೇಸು ಏನು ಎಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟು. ನೋಡಿ, ಪಾರ್ಕಿಂಗ್ ಎಷ್ಟು ದೊಡ್ಡದು ವಿಶಾಲವಾಗೈತೆ.
The next morning.
Morning ಸ್ನೇಹಿತರೆ, ನೋಡಿ ನಾವು ಈಗ ಕಾಶಿಲಿ ಇದು ಪಾರ್ಕಿಂಗಲ್ಲಿದ್ದೀವಿ. ಸೊ ಇವತ್ತು ಚೆಕ್ಔಟು. ಇಲ್ಲಿದ್ದ ಅಯೋಧ್ಯೆ, ನೆಕ್ಸ್ಟ್ ಅಯೋಧ್ಯೆಗೆ ಹೋಗ್ತಾ ಇರೋದು. ಯಾವ ಪ್ಲೇಸ್ ಏನಂತ ಹೇಳ್ತೀನಿ, ಅಯೋಧ್ಯೆ ಅಂತ ಇನ್ನೂ ಕನ್ಫರ್ಮ್ ಮಾಡಿಲ್ಲ, ನೆಕ್ಸ್ಟ್ ಹೇಳ್ತೀನಿ. ನೋಡಿ, ಯಾರೇ ಬಂದರೂ ಈ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿದ್ರೆ ಸೇಫ್ ಆಗಿರುತ್ತೆ ಗಾಡಿಗಳು, ಏನು ತೊಂದರೆ ಏನಿಲ್ಲ. ಬಟ್ ಈ ಪಾರ್ಕಿಂಗ್ನಲ್ಲಿ ಎಂಟ್ರೆನ್ಸ್ನಾಗ ಯಾವಾಗಲೂ ಹೇಳ್ದಂಗೆ ಯಾವಾಗ್ಲೂ ಮೂರು ಟೈಮ್ ಊಟ ಕೊಡ್ತಾ ಇರ್ತಾರೆ ಎಂಟ್ರೆನ್ಸ್ ಟೈಮ್ ಟೈಮ್ ಸರಿಯಾಗಿ. ಸೊ ಇದು ಪಾರ್ಕಿಂಗ್ ಬಂದ್ಬಿಟ್ಟು ಎಲ್ಲಪ್ಪ ಇರೋದಂದರೆ ಸಿ ಎಮ್, ತಡ್ರಿ ತೋರಿಸ್ತೀನಿ ನಿಮಗೆ ಲೊಕೇಶನ್ನಾಗ. ನೋಡಿ, C M angle C M Anglo Bengali college ಅಂತಿದೆಯಲ್ಲ, ಇಲ್ಲೇ C M Anglo Bengali college ಅಂತ. ಇದ್ರ ಆಪೋಸಿಟೇ ನಮ್ಮ ಪಾರ್ಕಿಂಗ್ ಇರೋದು. ಈ ಪಾರ್ಕಿಂಗ್ ಈ ಲೊಕೇಶನ್ ಹಾಕ್ಯಂಡ್ರೆ ಯಾವುದೇ ಕಾರಣಕ್ಕೆ ಬರೋಕ್ಕಾಗಲ್ಲ, ಯಾಕಂದರೆ ಅಲ್ಲಿಗೆ ಬಂದರೆ ಅದ್ರ ಆಪೋಸಿಟ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಆಲ್ರೆಡಿ ಗಾಡಿಗಳೆಲ್ಲ ಒಳಗೆ ಹೋಗ್ತಾ ಇರ್ತವೆ. ಈ ಲೊಕೇಶನ್ ಹಾಕಿದ್ರೆ ಏನಾಗುತ್ತೆ, ಬರೀ ಸ್ಯಾರಿ ಅಂಗಡಿ ತೋರಿಸುತ್ತೆ ನಿಮ್ಗೆ, ಈ ಗಲ್ಲಿ ಪಲ್ಲಿಗಳೆಲ್ಲ ತೋರಿಸುತ್ತೆ. ಪಾರ್ಕಿಂಗ್ ನಿಮಗೆ ಬರೋಕ್ಕಾಗಲ್ಲ. ಆ ಎಂಟ್ರೆನ್ಸ್ ಎಂಟ್ರೆನ್ಸ್ ಹೇಳಿದ್ನಲ್ಲ, ಆ ಕಾಲೇಜ್ಗೆ ಹಾಕೊಂಡ್ರೆ ಸಾಕು, ಅದ್ರ ಆಪೋಸಿಟೇ ಇದಿರೋದು. ಯಾರಾದರೂ ಬಂದರೆ ಬನ್ನಿ, ಹೇಳ್ತೀನಿ ನೆಕ್ಸ್ಟು. ಇನ್ನೊಂದು ಇನ್ನೂ ಒಂದು ಸರಿ ಹೇಳ್ತೀನಿ ಕೇಳಿಸ್ಕೊಳ್ರಿ. C M Anglo Bengali college ಅಂತ ಈ ಪಾರ್ಕಿಂಗ್. ಕಾಶಿಗೆ ಯಾವಾಗ ಬಂದರೂ ಇದೇ ಪಾರ್ಕಿಂಗ್ ಬರ್ರಿ, ಸೇಫ್ಟಿ ಆಗಿರೋದು. ಗಾಡಿ ನಿಲ್ಲಿಸಿ ಆರಾಮ ನೀವು ದರ್ಶನಕ್ಕೆ ಹೋಗ್ಬೋದು ಡ್ರೈವರ್ಗಳು. ಸೊ ಬನ್ನಿ, ಈಗ ಟೈಮ್ ಆಯಿತು, ಟಿಫನ್ ಮಾಡ್ಕೊಂಡು ಈಗ ಚೆಕ್ಔಟ್ ಆಗೋದಾನೆ.
ನೋಡಿ, ನಮ್ಮ ಗಾಡಿಗಳೆಲ್ಲ ಇಲ್ಲೇ ನಿಲ್ಸಿದೀವಿ. ನಾವು ಎಲ್ಲ ಡ್ರೈವರ್ಗಳು ಈಗ ರೂಮ್ ಹತ್ರ ಹೋಗ್ತಾ ಇದ್ವಿ. ಟಿಫನ್ ಆಗಿ ರೆಡಿ ಇದೆ ಅಂತ ಟಿಫನ್ ಮಾಡ್ಕೊಂಬರೋಣ ಅಂತೇಳಿ. ನೋಡ್ಬೋದು, ನಮ್ಮ ಮುಂದೆ ಈ- ಈ ಕಡೆ ಎರಡು ಸೀನ ಮತ್ತು ಮಂಜಪ್ಪ ಟಿ ಟಿ ಗಾಡಿ ಐತೆ. ಇದೊಂದು ಪಕ್ಕದಾಗ ಒಂದು ಯಾವ್ದ. ಫೈನಲಿ ಟಿಫನ್ ಎಲ್ಲ ಆಯ್ತು. ಈಗ ಭಟ್ರ ಹತ್ರ ಟೀ ಮಾಡ್ಸ್ಕೊಂಡ್ ಕುಡಿಯೋಣ ಅಂತೇಳಿ ಹಾಲು ತಕೊಂಬಂದಿದ್ವಿ.
ಏ, ನಮ್ಮ ಅಂಕಲ್ ಪರಿಚಯ ಮಾಡ್ತಾರೆ.
ಅಕ್ಕ ತೋರ್ಸೇನ್.
ಮಾಡಿ ಯೂಟ್ಯೂಬರ್.
ಯೂಟ್ಯೂಬ್ ಸೇರ್ಸಾಡೆಲ್ಲ ನೋಡು ಹೊಸ ಸುಳ್ಳು.
ಏಯ್ ಬಾ ಇಲ್ಲ, ನಮ್ಮ ಅಕ್ಕ
ಏ ಬಾ, ಅಲ್ಲಿಗೆ ಹೋಗ್ತಿ ಬಾ.
ಹಾ,
ನಮ್ಮ ಅಕ್ಕ ಕೇಳ, ನಮ್ಮ ಅಕ್ಕನ್ನ. ಅಕ್ಕ ಟಿಫನ್, ಅಕ್ಕ ಟಿಫನ್ ಚೆನ್ನಾಗಿತ್ತನಕ್ಕ?
ಅವರೆಲ್ಲ ಅಲ್ಲಪ್ಪ ಯೂಟ್ಯೂಬ್ನಾರ, ನಾವ್ ಅಲ್ಲೇ ಅಲ್ಲ.
ಅಲ್ಲಕ್ಕ, ಅಲ್ಲ, ಯೂಟ್ಯೂಬ್ ಚೆನ್ನಾಗಿತ್ತನಕ್ಕ?
ನಮ್ಮ ಅಕ್ಕ.
ಅಲ್ಲ, ನಾವ್ ಅವ್ರ ಅಲ್ಲೇ ಅಲ್ಲ.
ಯಾಕಕ್ಕ?
ಅಲ್ಲ, ಟಿಫನ್ ಚೆನ್ನಾಗಿತ್ತನಕ್ಕ?
ಟಿಫನ್ ಚೆನ್ನಾಗಿತ್ತು.
ಹಾ, ಸರ್.
ಹಾ, ಎಲ್ಲ ಭಟ್ರೆಲ್ಲ ಭಟ್ರೆ.
ಅಲ್ಲ, ನಾನು
ಏ ಭಟ್ರು ಫ್ರೆಶ್ ಆಗಿ ಹೋಯ್ದ ಬಾರ, ನೀನ್ ಅಲ್ಲಿಗೆ ಹೋಗ್ತೀಯ.
ಇದೇ ಕಾಲೇಜ್ ಆಪೋಸಿಟ್ಟೇ ಇರೋದು ನೋಡಿ ಇದು ಪಾರ್ಕಿಂಗ್. ಫೈನಲಿ ಈಗ ಕಾಶಿ ಬಿಟ್ಟು ಹೊಡ್ತಾ ಇದ್ವಿ ನೋಡಿ. ಲಗೇಜ್ ಎಲ್ಲ ಕಟ್ತಾ ಇದ್ವಿ. ಎಲ್ಲ ಲಗೇಜ್ ಎಲ್ಲ ಬಂದ್ಬಿಟ್ಟೈತೆ. ಗಾಡಿ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ. ಇಲ್ಲಿ ಡಸ್ಟ್ ಹೆಂಗೈತೆ ಅಂದ್ರೆ ಮಣ್ಣು ಒಂಥರ ಪುಡಿ ಪುಡಿ ಮಣ್ಣು, ಫುಲ್ಲು ಪೌಡ್ರು. ಒಂದು ಗಾಡಿ ಹೋದ್ರೆ ಸಾಕು ಧೂಳು. ಇಲ್ಲ ಇಲ್ಲಿ ಒಂದು ಗಾಡಿ ಕುತ್ಕೊಂಡ್ಬಿಟ್ಟೈತೆ. ಈಗ ಇದನ್ನ ಇಲ್ಲೆಲ್ಲೂ ಒರ್ಸೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟೈತೆ, ನೀರಿಲ್ಲ. ಈಗೇನು ಮಾಡೋಕ್ಕಾಗಲ್ಲ, ಮುಂದೆ ಎಲ್ಲಾದ್ರೂ ನೋಡಿ ಒರ್ಸ್ಕೋಬೇಕು. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟೈತೆ ನೋಡ್ರಿ. ಗಾಲಿ ಗಾಡಿ ಹೆಂಗೆ ಗಲೀಜಾಗೈತೆ ಫುಲ್ಲು. ಬನ್ನಿ, ಈಗ ಇಲ್ಲಿದ್ದ ಸೀದಾ ನೆಕ್ಸ್ಟು ಅಯೋಧ್ಯೆಗೆ ಹೋಗ್ತಾ ಇರೋದು. ಅಯೋಧ್ಯೆನೂ ಫುಲ್ ರಶ್ ಇದೆ ಅಂತ ಹೇಳ್ತಿದ್ದಾರೆ. ಅದೇನು ಎತ್ತ ಅಂತ ನೋಡೋಣ. ನೋಡ್ರಿ, ನಮ್ಮ ಸೀನನು ಬಂದು ಅವಾಗ ಬೆಳಗ್ಗೆನೇ ಬಂದಿದ್ದ ಐದು ಗಂಟೆಗೆ ಅವನು. ಹ್ಞೂ ಈಗ ಮೂರು ಗಾಡಿ ಒಟ್ಟಿಗೆ ಹೋಗೋದೆ. ಎಲ್ಲರ ಕೈ ಏನ್ರಿ? ನೋಡಿ, ಈಗ ಅಲ್ಲಿಂದ ಬಂದು ಟೌನ್ ಪಾಸ್ ಮಾಡ್ಕೊಂಬಿಟ್ಟು ಇನ್ನು ಟೌನಾಗೆ ಇದ್ದೀನಿ. ಈಗ ಡೀಸೆಲ್ ಹಾಕ್ಸೋಣ ಅಂತ ಬಂದೆ. ಇಲ್ಲಿ ಡೀಸೆಲ್ ರೇಟ್ ಎಷ್ಟು ಅಂತ ತೋರಿಸ್ತೀನಿ ಬನ್ನಿ. ಹಾಕ್. ಎಂಬತ್ತೆಂಟು ರೂಪಾಯಿ ಎಪ್ಪತ್ತೆರಡು ಪೈಸೆ.
ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟು ಈಗ ಅಲ್ಲೇ ಪಕ್ಕದಲ್ಲೇ ಫ್ಲೇವರ್ ಇತ್ತು. ಸೊ ಫ್ಲೇವರ್ ಮೇಲೆ ಸೀದಾ ಗಾಡಿ ಈಗ ಹೋಗ್ತಾ ಇದ್ವಿ. ನೀವು ನೋಡ್ಬೋದು, ಇಲ್ಲಂತೂ ಕಾಶಿಲಿ ಸಿಕ್ಕಾಪಟ್ಟೆ ಮನೆಗಳಿಗೆ ನೋಡ್ಬೋದು. ಅಲ್ಲೆಲ್ಲ ರೆಡ್ಡಲ್ಲಿ ಏನು ಕಾಣಿಸ್ತೈತೆ ಅವೆಲ್ಲ ಮನೆಗಳಿಗೆ, ತುಂಬ ಮನೆಗಳಿಗೆ ಗಿಲವೇ ಆಗಿಲ್ಲ. ಅಂದರೆ ಮನೆ ಕಟ್ಬಿಟ್ಟು ಆ ಕಡೆ ಸೈಡ್ ಗೋಡೆಗಳೆಲ್ಲ ಹಂಗೆ ಇದೆ, ಸಿಮೆಂಟ್ ಏನೂ ಹಾಕಿಲ್ಲ. ಭಾಳ ತುಂಬ ಮನೆಗಳಿಗೆ ಹಂಗೆ ಈ ಕಡೆ ಏನಕ್ಕಂತ ಗೊತ್ತಿಲ್ಲ. ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಹಾಕಿ. ನೋಡಿ, ಅಲ್ಲಿಂದ ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟು ಅದೇನೋ ಒಂದು ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ನೋಡಿ, ಇಲ್ಲೇ ಊಟಕ್ಕೆ ಹಾಕಿದ್ದೀವಿ ಹೈವೇ ಪಕ್ಕದಾಗನೆ. ರೋಡ್ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಐತೆ, ನೋಡ್ಬೋದು ನೀವು. ನೋಡಿ, ಅಯೋಧ್ಯೆ ಹೋಗೋವರೆಗೂ ನೂರಿಪ್ಪತ್ತು ಕಿಲೋಮೀಟ್ರ್ ಫುಲ್ ಬ್ಯುಸಿ ಇದೆ ಅಂತೆ. ಫೈನಲಿ ಈಗ ಊಟ ಮಾಡ್ತಾ ಇದ್ವಿ, ಅನ್ನ ಸಾಂಬಾರು ಊಟ ಎಲ್ಲ ಆಯಿತು. ಸೊ ಮಂಜಣ್ಣ ಮತ್ತು ನಮ್ಮ ಮನೆ ಊಟ ಮಾಡ್ತಿದ್ದಾರೆ ಆದಿ. ನೋಡಿ, ನಿಯರ್ ಇನ್ನೇನು ಸುಲ್ತಾನ್ಪುರ ಹತ್ರ ಎಂಟ್ರಿ ಆದ್ವಿ. ಫುಲ್ಲು ಟ್ರಾಫಿಕ್ಕು, ಅವಾಗಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿದೆ, ನೋಡ್ಬೋದು. ಇಲ್ಲಿಂದ ನಾವು ಸುಲ್ತಾನ್ಪುರದ ಮೇಲೇ ಹೋಗೋದು. ಈ ಕಾಶಿ ಇದು ಏನೋ ಪ್ರಯಾಗರಾಜ್ ಕಾಶಿ ಮುಗಿಸ್ಕೊಂಬಿಟ್ಟು ಎಲ್ಲ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ. ಹಂಗಾಗಿ ಸಿಕ್ಕಾಪಟ್ಟೆ ರಶ್ ಐತೆ. ಇಷ್ಟೊತ್ತು ಟ್ರಾಫಿಕ್ ಇತ್ತು, ಹೆಂಗ ಇಲ್ಲಿಂದ ಒಂದು ಸ್ವಲ್ಪ ಫ್ರೀ ಆಗಿರೋ ರೋಡ್ ಸಿಕ್ತು. ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಫ್ರೀ ಐತೆ, ಆರಾಮಾಗಿ ಹೋಗಬೋದು, ನೋಡ್ಬೋದು. ಈಗ ನಾವು ಇನ್ನೇನು ನಿಯರ್ ಸುಲ್ತಾನ್ಪುರ ಹತ್ತತ್ರ ಹೋಗ್ತಾ ಇದ್ವಿ. ಈಗ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಸುಲ್ತಾನ್ಪುರದ ಮೇಲೆ. ಸುಲ್ತಾನ್ಪುರ ಆದಮೇಲೆ ಮೇನ್ ಸಿಟಿ ಅದೇ ನನಗೆ ಗೊತ್ತಿರೋದು. ಬಟ್ ಮುಂಚೆ ಮುಂದೆ ಯಾವ್ಯಾವ ಬರ್ತವೆ ಅದೇನಂತ ಗೊತ್ತಿಲ್ಲ. ಮೇನ್ ಸಿಟಿ ಮಾತ್ರ ಹೇಳ್ತಾ ಇರೋದು ಸುಲ್ತಾನ್ಪುರ ಅಂತೇಳಿ. ಫೈನಲಿ ಸುಲ್ತಾನ್ಪುರಕ್ಕೆ ರೀಚ್ ಆದ್ವಿ. ಇಲ್ಲಿ ಬಂದ ತಕ್ಷಣ ಮತ್ತೆ ತಿರ್ಗಾ ಟ್ರಾಫಿಕ್ಕಿಗೆ ಸಿಗಾಕೊಂಡ್ವಿ. ನೋಡ್ಬೋದು, ಟೈಮ್ ಬಂದ್ಬಿಟ್ಟು ಎಂಟು ನಲ್ವತ್ತಾಗ್ತಾ ಬಂತು. ಇನ್ನು ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ ಅಂದರೆ ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಐತೆ. ಹತ್ತು ಇಪ್ಪತ್ತು ತೋರಿಸ್ತಾ ಇದೆ ರೀಚಿಂಗ್ ಟೈಮು. ನೋಡ್ಬೇಕು ಇನ್ನೂ ಎಷ್ಟು ಗಂಟೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ರೋಡ್ ಕನ್ಫ್ಯೂಷನ್ ಮಾಡ್ತಿದ್ದಾರೆ ಅಲ್ಲೇದಲ್ಲೇ ಪೊಲೀಸ್ನವರು. ಯಾಕಂದರೆ ಜನ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡೋಕ್ಕೋಸ್ಕರ ಅಲ್ಲೇದಲ್ಲೇ ಬ್ಯಾರಿಕೇಡ್ ಹಾಕ್ಬಿಟ್ಟು ರೋಡ್ ಕ್ಲೋಸ್ ಮಾಡಿದ್ದಾರೆ. ನಿಮ್ಗೆ ಯಾವ ಕಡೆ ರೈಟು ಲೆಫ್ಟು ಕಳಿಸ್ತಾರೆ ಅವರೇನ ಸರಿಯಾದ ಅಡ್ರೆಸ್ ಹೇಳಲ್ಲ. ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ತಿರುಗಿಸ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ನೋಡ್ಬೋದು ನೋಡಿ, ಇಲ್ಲಿನೂ ಆಲ್ರೆಡಿ ರೈಟಿಗೆ ತಿರುಗಿಸ್ತಿದ್ದಾರೆ. ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾಯ್ತು ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಿಂಗೆ ರೈಟಿಗೆ ಕಳಿಸ್ತಾ ಇದ್ದಾರೆ. ಆಲ್ರೆಡಿ ಎದುರುಗಡೆ ಇದನ್ನ ಹಾಕಿದ್ದಾರೆ, ಏನೋ ಬೇಲಿಕೆ ಬ್ಯಾರಿಕೇಡು. ಇಲ್ಲಿ ಅಷ್ಟೇ ಜನ ಅವಾಯ್ಡ್ ಮಾಡೋಕ್ಕೆ ಸುಮ್ಮನೆ ಅವ್ರಿಗೆ ಯಾವ ಕಡೆ ಇಷ್ಟ ಆಗುತ್ತೋ ಆ ಕಡೆ ಕಳಿಸ್ತಾ ಇರ್ತಾರೆ. ರೂಟ್ ಮ್ಯಾಪ್ ಕರೆಕ್ಟಾಗಿ ನೋಡೋ ಅಂತಾರೆ, ಆದ್ರೆ ಮಾತ್ರ ರೈಟಿಗೆ ತಗೊಂಡು ಮತ್ತೆ ಇದೇ ರೋಡಿಗೆ ಜಾಯ್ನ್ ಆಗ್ಬೋದು ಹಳ್ಳಿಗಳ ಮೇಲೆ. ಬಟ್ ರೂಟಲ್ಲೂ ತೋರಿಸಲ್ಲ. ಬಟ್ ಹಿಂಗೆ ನಾವು ಜೂಮ್ ಹಾಕ್ಕೊಂಬಿಟ್ಟು ಪ ಇದೇ ರೋಡಿಗೆ ಹೆಂಗೆ ಜಾಯ್ನ್ ಆಗುತ್ತೆ ಅಂತ ನೋಡಿ ಬರ್ಬೇಕು ಅಷ್ಟೇ. ಸೊ ಫೈನಲಿ ಅಲ್ಲಿ ಬಿಡಲಿಲ್ಲ ಅದೇ ಆ ರೋಡಲ್ಲಿ, ಹಂಗಾಗಿ ಇಲ್ಲೇ ಬಂದು ಮುಂದೆಗಡೆ ಟೀಗೆ ನಿಲ್ಸಿದ್ದೀನಿ.
ಸೊ ಈಗ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಏನು ಪ್ಲ್ಯಾನು ಹೇಳ್ತೀನಿ. ಈ ರೋಡಲ್ಲೂ ಹೋಗುತ್ತಂತೆ ಇವ್ರು ಹೇಳ್ತಿದ್ದಾರೆ, ಇಲ್ಲೇ ಲೋಕಲರು ಯಾವುದೋ ಬಿಹಾರದ ಗಾಡಿ ನೋಡಿ ಬಸ್ಸು, ಅದು ಅಯೋಧ್ಯೆಗೆ ಹೋಗ್ತಾ ಇರೋದು. ಸೊ ಬನ್ನಿ ಈಗ ಇಲ್ಲೇ ಮುಂದ್ಗಡೆ ಹೋಗಿ ಒಂದು ಡಬ್ಬದ ಅಂಗಡಿ ಐತೆ, ಅಲ್ಲಿ ಟೀ ಕುಡಿದ್ಬಿಟ್ಟು ಆಮೇಲೆ ಸಿಗೋಣ. ನೋಡಿ ಅಲ್ಲಿಂದ ಮತ್ತೆ ಇನ್ನೊಂದು ಜಂಕ್ಷನಿಗೆ ಬಂದರೆ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ತಿರ್ಗಾ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇಲ್ಲಿ ಬಿಡ್ತಾ ಇಲ್ಲ. ನಮ್ಮ ಇನೋವಾ ಮುಂದೆ ಇದೆ, ನಮ್ಮ ಜೊತೆ ಬಂದಿರೋದು. ಸೊ ಅವರ ಗಾಡಿಯವರೆಲ್ಲ ಕೇಳ್ತಿದ್ದಾರೆ, ಬಟ್ ಇಲ್ಲಿ ಲೆಫ್ಟು ಕ್ಲೋಸ್ ಮಾಡಿದ್ದಾರೆ ರೋಡು. ತಿರ್ಗಾ ಮತ್ತೆ ಸ್ಟ್ರೈಟ್ ಕಳಿಸ್ತಿದ್ದಾರೆ.
A few moments later.
Finally Guru reach ಆದ್ವಿ ಅಯೋಧ್ಯೆಗೆ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಒಂದು ಗಂಟೆ ಆಯಿತು. ಒಂದು ಎರಡು ಮೂರು ಕಡೆ ಕ್ಲೋಸ್ ಆಗಿರೋದಕ್ಕಷ್ಟೇ ಇಷ್ಟೊಂದು ಲೇಟ್ ಆಗಿದ್ದು. ಆ್ಯಕ್ಚುಲಿ ನಿಮ್ಗೆ ಅವಾಗಲೇ ತೋರಿಸಿದ್ನಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಹತ್ತೂವರೆಗೇನೋ ರೀಚ್ ಆಗಬೇಕಾಯ್ತು. ಸೊ ಎರಡು ಮೂರು ಕಡೆ ಕ್ಲೋಸ್ ಮಾಡಿದ್ಕೇನೆ ನಾವು ಈಗ ಒಂದು ಗಂಟೆ ಆಗಿರೋದು.
ನೋಡಿ, ಇಲ್ಲೆಲ್ಲ ಟ್ರಾಫಿಕ್ಸ್ ಇರುತ್ತೆ ಅಂತ ಹೇಳಿದ್ರು, ಬಟ್ ಅಷ್ಟೊಂದೇನಿಲ್ಲ, ಪಾಸ್ ಆಗ್ತವೆ.
ನೋಡ್ಬೋದು, ಇಲ್ಲಿಂದ ಲೆಫ್ಟ್ ಎತ್ಕೊಂಡ್ರೆ ಇನ್ನೇನೋ ನಿಯರ್ ಬೈ ಟೆಂಪಲ್ ಹತ್ರ ಅಯೋಧ್ಯ ಶ್ರೀರಾಮ ಜನ್ಮ ಅಷ್ಟೇ ಜನ್ಮಭೂಮಿ ಹತ್ರ ರೀಚ್ ಆಗ್ತೀವಿ.
ಬನ್ನಿ ಹೋಗೋಣ.
ನೋಡಿ ಫ್ಲೇವರ್ ಪಕ್ಕದಾಗನೇ, ಫ್ಲೇವರ್ ಬಿಟ್ಟು ನೆಕ್ಸ್ಟ್ ಫ್ಲೇವರಲ್ಲಿ ಕೆಳಗಡೆ ತಗೋಬೇಕು ಅಯೋಧ್ಯೆಗೆ. ನೀವು ಆಲ್ಮೋಸ್ಟ್ ಆಲ್ ನೋಡಿ ಇಲ್ಲಿ ಹಾಕಿದ್ದಾರೆ ಬೋರ್ಡ್ ಅಯೋಧ್ಯೆ ಅಂತೇಳಿ, welcome to Ayodhya ಅಂತ ಹಾಕಿದ್ದಾರೆ. ಹಾಂ, ಇಲ್ಲಿದೆ ನೋಡಿ ಅಯೋಧ್ಯ, ಅಯೋಧ್ಯೆ ಬೋರ್ಡ್ ಇದೆಯಲ್ಲ ನೋಡಿ. ಈ ಫ್ಲೇವರ್ ಆದ ತಕ್ಷಣ ಇಳಿಸ್ ಇಳಿಬೇಕು ಕೆಳಗಡೆ, ಲೆಫ್ಟ್ ಇಳಿಸ್ಕೊಂಬಿಟ್ಟು ಒಳಗಡೆ ಹೋಗ್ಬೇಕು. ಫೈನಲಿ ಸ್ನೇಹಿತರೆ ಅಯೋಧ್ಯೆ ರೀಚ್ ಆದ್ವಿ. ಅಯೋಧ್ಯೆ ವಿಡಿಯೋ ಬೆಳಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಏನಾಯ್ತು ಎಲ್ಲ ಮುಂದೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.